ಸರಿ, ಹೊರಡುವ, ಬಾಯ್ ಬಾಯ್. ಅಲ್ರಿ, ಈ ತರ ಜರ್ನಿ ನಿಜವಾಗ್ಲೂ ಮಾಡಿರ್ಲಿಲ್ಲ. ಯಾಕೆ ಗೊತ್ತಾ? ಬರ್ರಿ, ನಾವ್ ಎಂತ ಕಡೆಗದೀವಿ ನೀವ ನೋಡ್ರಿ. ಫುಲ್ ಮಳಿ, ಎಂಜಾಯ್.
ಆಕ್ಚುಲ್ ಆಗಿ ಯಾರು ಲಕ್ಸುರಿಯಸ್ ಕಾರ್ನಾಗ ಬಸ್ ಒಳಗ ಟ್ರಾವೆಲಿಂಗ್ ಮಾಡ್ಬೋದು. ಆಕ್ಚುಲಿ ಇಂಥ ಗಾಡಿ ಒಳಗೆ ಯಾರು ಟ್ರಾವೆಲಿಂಗ್ ಮಾಡ್ಬೇಕಿಲ್ಲ, ಮೇ ಬಿ ನಾವು ಬರ್ತಿರ್ತಾರ.
ಹೆಂಗೈತ್ರಿ ಬೆಂಕಿ? ಅವನವನ ಇರೋದೊಂದ್ ಜೀವನ ಖುಷಿಯಾಗಿ ಅಷ್ಟೇ ನೋಡ್ರಿ. ಆಹಾ, ಎಂತ ಆನಂದ ರೀ. ಫುಲ್ ಮಳಿ, ಮಳ್ಯಾಗ ನಾನು ಆ ಫೋನು, ಇದನ್ನ ಹೆಂಗ್ ವರ್ಣಿಸಿ ಹೇಳಿ ನಾನು? ನಿಜವಾಗ್ಲೂ ನಿಮ್ಗೆ ಅನುಕೂಲ ಅಲ್ಲ. ಮಳ್ಯಾಗ ತೋರ್ಸ್ಕೊಳಕತ್ತೀವ ಹುಚ್ಚ, ನೀ ಎಂಜಾಯ್ ಗಿಂಜಾಯ್ ಅಂತೀಯಲ್ಲ. ಅಲ್ರಿ, ಪ್ರತಿಯೊಂದು ಮೂಮೆಂಟ್ ಎಂಜಾಯ್ ಮಾಡ್ಬೇಕಂತೀವಲ್ಲ, ಇದು ಅದ ಆಕ್ಚುಲಿ. ನೋಡ್ರಿ, ನನ್ ನಿಜ ನನ್ಗೆ ಏನೂ ಇಲ್ಲ, ನಿಜ ಓಪನ್ ಆಗಿ ಹೇಳತ್ತೀನಿ. ನಾನ್ ಚಡ್ಡಿ ನೋಡ್ರಿ, ಇಲ್ಲ ಫೋನ್ಗ ಇಲ್ಲ ಫೋನ್ ಐತಿ, ಇಲ್ಲಿ ತೊಯ್ಯಾಕತೈತಿ. ಈಗ ಕಾಲ್ ನೋಡ್ರಿ, ನನ್ ನೋಡ್ರಿ, ಈಗ ಫುಲ್ ಮಳಿ, ಫುಲ್ ತೋರ್ಸ್ಕೊಳಕತ್ತೀನಿ. ಈಗ ಹಿಂದೆ ಕಾರ ಬರಕತೈತಿ. ಆಹಾ, ಜಿಂದಗಿ love you love you love you. ಹಂಗೈತ್ರಿ ಸ್ನೇಹಿತರೆ, ನಾವು ಹೋಗ್ತಿದೀವಲ್ವಾ, ಲಿಫ್ಟ್ ಕೊಡ್ತೀನಿ ಅಂತಿದ್ದಾರೆ, ಆದ್ರೆ ನಮ್ಗೆ ತಗೊಳಕ್ ಆಗ್ತಿಲ್ಲ. ಯಾಕಂದ್ರೆ ಈಗ ಆಲ್ರೆಡಿ ಲಿಫ್ಟ್ ಕೊಟ್ಟಿದ್ದಾರೆ, ಪಾಪ ಅವ್ರ ಜೊತೆ ಟ್ರಾವೆಲ್ ಮಾಡ್ಬೇಕು ಅಂತ. ಈ ಮಳೆಯಲ್ಲಿ ಆಹಾ, ನಿಜವಾಗ್ಲೂ ಮಳೆ ಮಳೆ ಹೆಲ್ತ್ ಹೇಗೆ ಸಪೋರ್ಟ್ ಮಾಡುತ್ತೆ, ನಮ್ಗೆ ಆತ್ಮ ಧೈರ್ಯ ಹೆಂಗ್ ಬರುತ್ತೆ, ಎಲ್ಲವೂ ಕೂಡ ಆ ಒಂದು ಟೈಮ್ಗೆ ಬಿಟ್ಟಿದ್ದು.
ಕಾಲವನ್ನು ತಡೆಯೋರು ಯಾರು ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ಯಾರು ಇಲ್ಲ ನಿನ್ನಿಂದ ನನ್ನ,
ನಿನ್ನಿಂದ ನನ್ನ, ನನ್ನಿಂದ ನಿನ್ನ ದೂರ ಮಾಡು ಎಂದು ಆಗಲ್ಲ.
ನಿನ್ನಿಂದ ನನ್ನ, ನನ್ನಿಂದ ನಿನ್ನ ಕಾಲವನ್ನು ತಡೆಯೋರು. ನೋಡಿ ನೋಡಿ ನೋಡಿ, ನಮ್ಗೆ ಲಿಫ್ಟ್ ಕೊಟ್ಟವರು ಮುಂದ್ಗಡೆ ಇದ್ದಾರೆ, ಅವ್ರನ್ನ ತೋರಿಸ್ಲಾ? ಬನ್ನಿ. ಮೊಬೈಲ್ ಹೋದ್ರೆ ಹೋಯ್ತು, ಈ ಜೀವನ ಮತ್ತೆ ಬರಲ್ಲ. ಬನ್ನಿ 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 ಬನ್ನಿ.
ನೋಡಿದ್ರಾ ಹೆಂಗನಿಸ್ತು ಸ್ನೇಹಿತರೆ? ಮಳೆ ಬರ್ತಾ ಇದೆಯಲ್ವಾ, ಹಂಗಾಗಿ ಕಣ್ಣಿಗೆ ನೀರು ತುಂಬಾ ಸಿಡಿತಾ ಇದೆ. ಹಂಗಾಗಿ ಸ್ಪೆಕ್ಟ್ ಹಾಕೊಳ್ಳೋಣ ಅಂತ ನೋಡಿ ಸ್ಪೆಕ್ಟ್ ಹಾಕೊಂಡು ಬರುತ್ತೆ ನೋಡೋಣ. ಓಕೆ, ಈಗ ನಾವು ಹೊರಟಿದ್ದೀವಿ ಕಾಟಪ್ಪನ ಅಂತೇಳಿ. ಅಲ್ಲಿಂದ ನಾವು ಹೋಗ್ಬೇಕು ಪತನತಿಟ್ಟಕ್ಕೆ. ಪತನತಿಟ್ಟ ಆದ್ಮೇಲೆ ಕೊಲ್ಲಂ, ತ್ರಿವೇಂದ್ರಂ, ನಮ್ಮ ಕೇರಳ ಜರ್ನಿ ಮುಗಿಯುತ್ತೆ. ಈಗ ಪತನತಿಟ್ಟ ಹೋಗೋಕ್ಕಿಂತ ಮುಂಚೆ ಎಲ್ಲಾದ್ರೂ ಒಂದಿನ ಉಳ್ಕೊಳ್ಬೇಕು. ಆ ಉಳ್ಕೊಳ್ಬೇಕು, ಎಲ್ಲಿ ಉಳ್ಕೊಳ್ಳೋದು? ಅದಕ್ಕೆ ಈಗ ಇವ್ರು ಎಲ್ಲಿ ತನಕ ಹೋಗ್ತಾರೆ ಅಲ್ಲಿ ತನಕ ಹೋಗೋದು, ಅಲ್ಲೇ ಉಳ್ಕೊಳ್ಳೋದು ಅಷ್ಟೇ. ನಾವು ಇವರೇ ನೋಡಿ ಲಿಫ್ಟ್ ಕೊಡ್ತೀವಿ ಬನ್ನಿ ಬನ್ನಿ ಅಂತಿದ್ದಾರೆ. ಆದ್ರೆ ಈಗ ಆಲ್ರೆಡಿ ಲಿಫ್ಟ್ ಕೊಟ್ಟಿದಾರಲ್ವಾ, ಪಾಪ ಅವರಿಗೆ ಬೇಜಾರು ಮಾಡ್ದಂಗೆ ಆಗುತ್ತೆ. ಹಂಗಾಗಿ ಮತ್ತೆ ನಿಲ್ಸೋದು ಕೂಡ ತುಂಬಾ ತಪ್ಪು. ಯಾಕಂದ್ರೆ ನಡು ದಾರಿಲಿ ನಿಲ್ಸಿದ್ರೆ ಈಗ ಗಾಡಿಗಳು ಕೂಡ ಹೆವಿ ಬರ್ತಾ ಇರ್ತವೆ. ಅಪರೂಪಕ್ಕೆ ನಿಲ್ಸಿರ್ತಾರೆ, ಅಂತವ್ರ ಜೊತೆನೆ ಕಂಟಿನ್ಯೂ ಟ್ರಾವೆಲ್ ಮಾಡ್ಕೊಂಡು ಹೋಗೋದು ಬೆಸ್ಟ್ ನನ್ನ ಪ್ರಕಾರ. ಅದಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಜೀವನದಲ್ಲಿ ಒಂದ್ಸಲಿ ಆದ್ರೂ ಈ ತರ ಟ್ರಾವೆಲ್ ಮಾಡಿ. ಕಾರಣ ಇಷ್ಟೇ ಸ್ನೇಹಿತರೆ, ನಿಜ ನೀವು ಜೀವನದಲ್ಲಿ ಎಷ್ಟೇ ಸಲ ಸೋತರು ಕೂಡ ನಿಮ್ಗೆ ಮತ್ತೆ ಬದುಕಬೇಕು ಅನ್ನೋ ಉತ್ಸಾಹ ಹೆಚ್ಚಾಗುತ್ತೆ ಈ ತರದ ವಿತೌಟ್ ಮನಿ ಜರ್ನಿ ಮಾಡೋದ್ರಿಂದ. ಅಪ್ಕಮಿಂಗ್ ಡೇಸ್ ನಲ್ಲಿ ವಿತೌಟ್ ಮನಿ ಜರ್ನಿ ಹೆಂಗ್ ಮಾಡ್ಬೇಕು ಹೆಂಗಿಲ್ಲ ಅನ್ನೋದ್ರ ಬಗ್ಗೆ ನಾನು ತುಂಬಾ ಒಂದಿಷ್ಟು ಸೀರೀಸ್ಗಳನ್ನ, ಕ್ಲಾಸ್ಗಳನ್ನ, ಟ್ಯೂಟೋರಿಯಲ್ಸ್ಗಳನ್ನ, ಆ ಥರದ್ದು ಬೇರೆ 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 ಒಂದಿಷ್ಟು ಪ್ಲಾನ್ ಮಾಡ್ಕೊಂಡಿದ್ದೀನಿ. ಕಂಪ್ಲೀಟ್ ಆಗಿ ಒಂದು ಸ್ಕ್ರಿಪ್ಟ್ ರೆಡಿ ಆಗುತ್ತೆ ಈ ತರದ ಜರ್ನಿ ಮಾಡೋದು ಹೇಗೆ ಅಂತ. ಆಗ ನಾನು ಪೂರ್ತಿ ನಿಮಗೆ ಗೈಡ್ ಆಗಿ ಅದರ ಬಗ್ಗೆ ಪೂರ್ತಿ ಡೀಟೇಲ್ ಆಗಿ ವಿಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ, ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಅಲ್ಲಿ ತನಕ ಯಾರಿಗಾದ್ರೂ ಸಪೋರ್ಟ್ ಬೇಕಿದ್ರೆ ನನ್ನ ನಂಬರ್ ತಗೊಳ್ಳಿ, ಕಾಲ್ ಮಾಡಿ. ಟ್ರಾವೆಲ್ ಮಾಡ್ತೀರಾ ಅಂತ ಆದ್ರೆ ಟ್ರಾವೆಲ್ ಮಾಡಿ. ಆಲ್ the best. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಖುಷಿಯಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ನೋಡಿ, ಇರೋದೊಂದು ಜೀವನ, ಖುಷಿಯಾಗಿರ್ಬೇಕು ಅಷ್ಟೇ. ಹಾಯ್ ಹಾಯ್ ಹಾಯ್, ಲಿಫ್ಟ್ ಕೊಟ್ರೆ ಅಲ್ಲಿದ್ದಾರೆ. ಇಲ್ಲೊಂದು ಗಾಡಿ ನಿಲ್ಸಿದೆ, ಅವ್ರನ್ನ ಕೇಳೋಣ ಏನ್ ಹೇಳ್ತಾರೆ ಗೊತ್ತಿಲ್ಲ. ಸೊ ಹೊರಡ್ಬೇಕು ಮುಂದೆ. Hi hi, actually we are going to Pathanamthitta. You can tell me in Malayalam, I can understand. Okay.
ഞങ്ങളിപ്പോ ചപ്പാത്ത് എന്ന് പറയുന്ന സ്ഥലത്തോട്ടാ പോകുന്നേ. അവിടെ വേണമെങ്കിൽ ഇറക്കി വിടാം ചപ്പാത്ത്.
ಹಾಂ ಹಾಂ,
ഇങ്ങനെ ഒരു 20 കിലോമീറ്റേഴ്സ് ഉണ്ടാവും ചപ്പാത്തിലോട്ട്. അവിടെ ചെന്നിട്ട് നിങ്ങൾ എങ്ങനെ പോകും?
അവിടെ ಎಂತ petrol bunk, just staying there.
എന്നാ കയറിക്കോ.
ಹಾಂ, okay, thank you for the lift also. Your name?
Aleena.
Alina. Your name? Livin. Oh, thank you, thank you so much. ಸ್ನೇಹಿತರೆ, ಅಲ್ಲಿ ನಿಂತಿದೆಯಲ್ಲ ನೀಲಿ ಕಾರು, ಅದ್ರಲ್ಲಿ ನಾವು ಬಂದಿರೋದು. ಅವರಿಬ್ರು ರೀಸೆಂಟಾಗಿ ಮದುವೆ ಆಗಿರೋರು, ಹಾಗಾಗಿ ಹೋಗ್ತಾ ಇದ್ರು, ಕರ್ಕೊಂಡು ಬಂದಿದ್ದಾರೆ. ಈಗ ಟೀ ಕುಡಿಯಕ್ಕೆ ಬಂದಿದ್ದೀವಿ. Thank you, thank you.
ಈ ಮಳಿ, ಅದ್ರ ಈ ಫಾಲ್ಸ್, ಅದ್ರ ಬಾಜು ನಾವು ಕೈಯಾಗಿ ಬಾಳೆಹಣ್ಣು ಬಜ್ಜಿ. ಇಲ್ಲಿ ನೋಡ್ರಿ ಚಾ, ಏನ್ ಹೇಳ್ತೀರಿ ಇದ್ರ ಜೀವನ ನಿಜವಾಗ್ಲು ಮಸ್ತ್ ಐತ್ ಬಿಡ್ರಿ. Bye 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 bye, thank you so much, bye. ಅವರಿಬ್ರು ಕಪಲ್ಸ್ ಇದ್ರಲ್ವಾ, ಆ ಕಾರ್ನ ಇಳ್ಕೊಂಡ್ವಿ. ಈಗ ಉಳ್ಕೊಳ್ಳೋ ಕಡೆ ಹೋಗ್ಬೇಕು. ಉಳ್ಕೊಳ್ಳೋಕೆ ಹೋಗೋಕ್ಕಿಂತ ಮುಂಚೆ ಒಂದು ಸಮಸ್ಯೆ ಆಗಿದೆ. ಅಂದ್ರೆ ನನ್ನ ಬೇಜವಾಬ್ದಾರಿತನದಿಂದ ಎರಡು ಲಿಫ್ಟ್ ಪ್ಲೀಸ್ ಬೋರ್ಡ್ ಇದ್ವಲ್ಲ, ಎರಡು ಕೂಡ ಹೊರಗಿದ್ವು. ಇದ್ರೊಳಗಡೆ ಇಡಬೇಕಿತ್ತು. ಅಂದ್ರೆ ಆ್ಯಕ್ಚುಲಿ ಇಲ್ಲಿಂದ ಸೇರಿಸಿದ್ರೆ ಇಲ್ಲಿ ಬರ್ತಿತ್ತು, ಅದು ಇಡಬೇಕಿತ್ತು. ನಾನು ಇಡೋದನ್ನ ಮರ್ತ್ಬಿಟ್ಟೆ. ಆ ಲಾರಿ ಒಳಗಡೆ ಇಳಿಯುವಾಗ ತಗೊಳ್ದೆ ಇಳಿದ್ಬಿಟ್ವಿ. ಹಂಗಾಗಿ ಎರಡೂ ಕೂಡ ಲಿಫ್ಟ್ ಪ್ಲೀಸ್ ಬೋರ್ಡ್ ಇದ್ವಲ್ಲ, ಹೋದ್ವು. ಈಗ ಮತ್ತೆ ಒಂದನ್ನು ಪ್ರಿಂಟ್ ಮಾಡಿಸ್ಕೋಬೇಕು. ಬಂದಿದ್ದೀನಿ, ಸೊ ಪ್ರಿಂಟ್ ಮಾಡಿಸ್ಕೊಳ್ಳೋಣ. ಅದಾದ್ಮೇಲೆ ಮತ್ತೆ ಇವತ್ತು ಉಳ್ಕೊಳ್ಬೇಕಲ್ವಾ, ಅಲ್ಲಿಗೆ ಹೊರಡೋಣ. ಸ್ನೇಹಿತರ, ಪ್ರಿಂಟ್ ಮಾಡಿಸ್ಕೊಳ್ತಾ ಇದ್ದೀನಿ. ಈಗ ಒಂದು ಪ್ರಿಂಟ್ ಆಗಿದೆ, ಇನ್ನೊಂದು ಪ್ರಿಂಟ್ ಆಗ್ತಾ ಇದೆ. ಅದಕ್ಕೆ ಲ್ಯಾಮಿನೇಟ್ ಮಾಡಿಸಿ ಮತ್ತೆ ಹೊರಡೋದು. ಪ್ರಿಂಟ್ ಆಗಿದೆ, ಲ್ಯಾಮಿನೇಷನ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನಿಜವಾಗ್ಲೂ ಗೊತ್ತಿರಲಿಲ್ಲ ಲ್ಯಾಮಿನೇಷನ್ಗೆ 80 ರೂಪಾಯಿ. ನಮ್ಮ ಕಡೆ 20 ರೂಪಾಯಿ ಕೊಟ್ಟರೆ ಲ್ಯಾಮಿನೇಷನ್ ಆಗುತ್ತೆ. ಬಟ್ ಇಲ್ಲಿ ಲ್ಯಾಮಿನೇಟ್ ಮಾಡ್ಕೊಂಡಿದ್ದೀನಿ. 20 ರೂಪಾಯಿ ಒಂದು ಪೇಪರ್, ಎರಡು ಪೇಪರ್ ಲ್ಯಾಮಿನೇಟ್ ಮಾಡಿದ್ದಾರೆ. ಮತ್ತು ಒಂದು ಲ್ಯಾಮಿನೇಷನ್ಗೆ 80 ರೂಪಾಯಿ ತಗೊಳ್ತಾ ಇದ್ದಾರೆ. ನೀವು ನೋಡ್ತಿರ್ಬೋದು, 100 ರೂಪಾಯಿ ಪೇ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, 100 ರೂಪಾಯಿ ಪೇ ಮಾಡಿದ್ದೀನಿ. ಒಂದು ಲ್ಯಾಮಿನೇಷನ್ಗೆ 80 ರೂಪಾಯಿ ಕೊಟ್ಟಿದ್ದೀನಿ. ಗೊತ್ತಿಲ್ಲ ಯಾಕೆ ಇಷ್ಟ. ನೋಡಿ ಸ್ನೇಹಿತರೆ, ಕಡೆಗೂ ಲ್ಯಾಮಿನೇಟ್ ಆಗಿ ಬಂತು. ಅನಿವಾರ್ಯ ಮಾಡಿಸ್ಕೊಳ್ಬೇಕಿತ್ತು, ಮಾಡಿಸ್ಕೊಂಡಿದ್ದೀನಿ. ದುಡ್ಡು ಯಾರು ಸ್ಪಾನ್ಸರ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಅವ್ರ ಫೋಟೋ ಮತ್ತೆ ಅವ್ರ ನೇಮನ್ನು ಹಾಕಿರ್ತೀನಿ. ಇಲ್ಲಿ ನೋಡಿ. ಅಯ್ಯೋ ದಾವಡ, ಯಾಕಂದ್ರೆ ಕರ್ನಾಟಕದಲ್ಲಿ 20 ರೂಪಾಯಿ ಕೊಟ್ಟರೆ ಲ್ಯಾಮಿನೇಷನ್ ಆಗುತ್ತೆ. ನೀವು ನೋಡಿರ್ಬೋದು, ಕರ್ನಾಟಕದಿಂದ ಬರುವಾಗ ನಾನು ಎರಡು ಬೋರ್ಡನ್ನ ರೆಡಿ ಮಾಡಿಸಿದ್ದೆ. ಅದ್ರ ಬಗ್ಗೆ ವಿಡಿಯೋನ ಮಾಡಿದ್ದೀನಿ ನಾನು. ಇಲ್ಲೊಂದು ಪೆಟ್ರೋಲ್ ಬಂಕ್ ಇದೆ, ಇವತ್ತು ಉಳ್ಕೊಳ್ಳೋಕೆ ಕೇಳಬೇಕು, ಏನಂತಾರೋ ಏನೋ ಗೊತ್ತಿಲ್ಲ, ಆದರೂ ಕೇಳೋಣ. ಕೇಳಿದ್ರಲ್ಲಿ ಏನಿದೆ. ಮ್ಯಾನೇಜರ್
नहीं, वो कड़क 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 दुकान।
दुकान से। हाँ, हम ट्रैवलर से, कर्नाटक से ऐसा पैदल और लिफ्ट लेके ऑल इंडिया ट्रैवल कर रहा है। सो अभी इधर सोने के लिए थोड़ा टेंट डालने के लिए पूछने के लिए।
इधर जाना, इधर।
हाँ, उधर की बाजू भी।
नहीं, अलाउड नहीं।
हाँ, ट्रैवलर्स।
अभी सोए हुए हैं।
हाँ,
अलाउड नहीं।
मैनेजर आता है ना?
आएगा।
हाँ ठीक है। We are from Karnataka. English और Hindi?
Yeah, English.
English. We are from Karnataka. We are travellers. Okay, you can tell me.
10 kilometers away.
You can tell me.
There's a petrol pump is available.
हाँ हाँ.
Can you ask there?
From here to walk, it takes 1 hour and
Only Near the turn left, 100 meters away, turn left, there is a church up there.
ಹಾಂ, okay. ಹಾಂ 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 ಹಾಂ
Sir, only 100 meters away.
ಹಾಂ ಹಾಂ ಹಾಂ
There is a church, biggest church, a Catholic church.
okay okay okay. ಹಾಂ ಹಾಂ
In front of that, there is a lot of space for you can stay there.
ಹಾಂ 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 ಹಾಂ
Because of now we have septic tank work is going on, so bathroom is not available.
ಹಾಂ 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 Okay okay.
Sir, we are facing some problems. So I am telling you.
ಹಾಂ, okay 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 sir, will sir.
Okay.
Thank you, thank you so much. ಅವರ ಪ್ರಾಬ್ಲಮನ್ನು ಅವ್ರು ಹೇಳ್ಕೊಂಡ್ರು, ಈಗ ನಮ್ಮ ಪ್ರಾಬ್ಲಮನ್ನು ಯಾರು ಕೇಳ್ತಾರೆ? ಹೊರಡೋಣ. ಅವ್ರು ಹೇಳ್ದಂಗೆ ಚರ್ಚ್ ಇದೆಯಂತೆ, ಚರ್ಚಿಗೆ ಟ್ರೈ ಮಾಡೋಣ. 100 ಮೀಟ್ರಲ್ಲಿ ಏನಾಗುತ್ತೆ ಗೊತ್ತಿಲ್ಲ. We are from Karnataka. We are travelers.
Tomorrow early morning,
Yeah, tomorrow early 6:30 or 6 o'clock.
how many of you?
Sorry?
How many of you here?
Two.
Two only.
We are two only. We are two. Yeah.
Okay, just you now rooms here.
No, we don't need room. Just we need a space only.
Stay there. Okay.
There.
Go.
Your name?
Suresh.
Suresh. Okay, thank you. Thank you so much. ತುಂಬ ರಿಕ್ವೆಸ್ಟ್ ಮಾಡ್ಕೊಂಡು ಆದ ಮೇಲೆ ನಮಗೆ ಜಾಗ ಸಿಕ್ಕಿದೆ. ಸೊ ಇವರೆಲ್ಲ ಎಂಗೇಜ್ನವ್ರು ಇದ್ರು ಅನ್ನೋ ಕಾರಣಕ್ಕೆ ಇವರೆಲ್ಲ ಅವ್ರಿಗೆ ಹೇಳಿದ್ರು, ಉಳ್ಕೊಳ್ಬೋದು, ತೊಂದರೆ ಇಲ್ಲ, ಅವ್ರಿಗೆ ಉಳ್ಕೊಳಕ್ ಕೊಡಿ ಅಂತೆಲ್ಲ ಹೇಳಿದ್ರು ಅವರು. ಆ ಕಾರಣಕ್ಕೆ ಅವ್ರು ಒಪ್ಕೊಂಡು ಹ್ಞೂ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಒಂದು ಹ್ಯಾಪಿ ಎಂಡಿಂಗ್ ಇದೆ ಇವತ್ತಿನ ದಿನದಲ್ಲಿ. ತುಂಬ ಅಂದ್ರೆ ತುಂಬ ಖುಷಿ ಆಗ್ತಾ ಇದೆ. ಯಾಕಂತಂದ್ರೆ ಅದನ್ನ ಹೇಳಕ್ಕಾಗಲ್ಲ. ಅದು ಯಾರ್ಯಾರಿಗೆ ಗೊತ್ತಾಗುತ್ತೆ ಅಂದ್ರೆ, ಆಲ್ಮೋಸ್ಟ್ ನನ್ನ ವೀಡಿಯೋಸನ್ನ ಯಾರು ಮೊದಲಿಂದ ನೋಡ್ತಾ ಇರ್ತಾರೆ ಅವ್ರಿಗೆ ನನ್ನ ಕಷ್ಟ ಗೊತ್ತು. ನಾನು ಎಲ್ಲಿ ಬಿದ್ದಿದ್ದೀನಿ, ಎಲ್ಲಿ ಎದ್ದಿದ್ದೀನಿ, ಎಲ್ಲಿ ಮಲ್ಕೊಂಡಿದ್ದೀನಿ, ಯಾರ ಮನೇಲಿ ಊಟ ಮಾಡಿದ್ದೀನಿ, ಅವೆಲ್ಲವೂ ಗೊತ್ತಿರುತ್ತೆ ನಿಮಗೆ. ಅವ್ರು ಮೊದಲಿಂದ ನನ್ನ ವೀಡಿಯೋಸನ್ನ ನೋಡ್ಕೊಂಡು ಬಂದಿದ್ದಾರೆ ಅನ್ನೋ ಕಾರಣಕ್ಕೆ ಒಂದು ಎಮೋಷನಲ್ ಬಾಂಡಿಂಗ್ ಕನೆಕ್ಟ್ ಆಗಿರುತ್ತೆ. ಸೊ ಆ ಕಾರಣಕ್ಕೆ ಇವತ್ತು ನನಗೇನು ಸದ್ಯಕ್ಕೆ ಫೀಲ್ ಆಗ್ತಾ ಇದೆ, ಎಷ್ಟು ಖುಷಿ ಆಯಿತು, ಅವ್ರಿಗೂ ಕೂಡ ಅಷ್ಟೇ ಖುಷಿ ಆಗ್ತಾ ಇರುತ್ತೆ. ಯಾಕಂತಂದ್ರೆ ಓಕೆ, ಅವ್ನಿಗೆ ಸೇಫ್ ಆಗಿರೋ ಜಾಗ ಸಿಕ್ತಪ್ಪ, ಉಳ್ಕೊಂಡಪ್ಪ ಅನ್ನೋ ಖುಷಿ ಅವ್ರಿಗೂ ಕೂಡ ಇರುತ್ತೆ. ಸ್ನೇಹಿತರೆ, ಇವತ್ತಿನ ಊಟ ಮಾಡುವಂತಹ ಸಮಯ. ಊಟ ಆಗಿ ನೋಡಿ, ಪರೋಟ ಬಿಟ್ಟರೆ ಬೇರೆ ಏನೂ ಇಲ್ಲ. ಹಂಗಾಗಿ ಪರೋಟ ತೊಗೊಂಡಿದ್ದೀವಿ. ಅದ್ರ ಜೊತೆ ನಾನು ಎಗ್ ಕರಿ ತೊಗೊಂಡಿದ್ದೀನಿ, ಅವರು ಫಿಶ್ ಕರಿ ತೊಗೊಂಡಿದ್ದಾರೆ, ಬಟ್ ಅವರು ಕೂಡ ಪರೋಟ ತೊಗೊಂಡಿದ್ದಾರೆ. ಪರೋಟ ಬಿಟ್ಟರೆ ಬೇರೆ ಏನೂ ಸಿಗಲ್ಲ. ಎಲ್ಲವೂ ಕೂಡ ನಾವಿರೋ ಏರಿಯಾದಲ್ಲಿ ಎಲ್ಲವೂ ಪೂರ್ತಿ ಎಲ್ಲ ಹೋಟೆಲ್ಗಳು ಬಂದಾಗಿದ್ದಾವೆ. ಇದೊಂದು ಹೋಟೆಲ್ ಇದೆ, ಅದು ಪರೋಟ ಬಿಟ್ಟರೆ ಬೇರೆ ಏನೂ ಇಲ್ಲ. ಸೊ ಸ್ಪಾನ್ಸರ್ ಫೋಟೋ ಮತ್ತು ಅವರ ನೇಮ್ ಇಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. Thank you. ಯಾರ್ಯಾರು ವಿಡಿಯೋನ ಪೂರ್ತಿ ನೋಡಿದರೆ ಎಲ್ರಿಗೂ ಕೂಡ thanks for watching, keep supporting, love you all. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Be happy, bye, love you, take care.